ಸರ್, ಅದನ್ನು ಪ್ರಚಾರ ಅಂತ ಕೆಲವರು ಇದ್ ಮಾಡ್ತಾರೆ, Martin ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳಿ ನೀವು ಗಮನಿಸಿರ್ತೀರಾ? ಆ-
ಇನ್ನೊಂದೇನ್
ಆಕ್ಚುಲಿ
ಅದಕ್ಕೆ ಏನ್ ಹೇಳ್ತೀರಾ?
ಅಲ್ಲ,
ಏನ್ ಗೊತ್ತಾ, ಆ ಥರ ಒಂದು ವರ್ಗ ಸ್ಟಾರ್ಟ್ ಆಗಿದೆ. ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ.
ಇನ್ನೊಂದೇನ್ ಗೊತ್ತಾ, ನಮ್ಮ ಜೀವನ ಕಳ್ಕೊತಾ ಇದೀವೋ ಬದುಕಿಸ್ಕೊಂತಾ ಇದೀವೋ ಅನ್ನೋದನ್ನ ಇಟ್ಕೊಂಡು ಪ್ರಚಾರ ಮಾಡೋ ಅವಶ್ಯಕತೆ ಈ ಸಿನಿಮಾಗಿಲ್ಲ, Martin ಸಿನಿಮಾಗಿಲ್ಲ.
ಡ್ರಾಮಾ ಆಕ್ಷನ್ ಜೊತೆಗೆ
ಅಂದ್ರೆ ಜೀವ, ಯಾಕೆಂದ್ರೆ ನಮ್ ತಂದೆ ತಾಯಿ ಅವರೆಲ್ಲಾರು ನಾವು ಆ ನಾವು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಮಕ್ಳು ಎಲ್ಲ ಮುಗಿಸ್ಕೊಂಡು ಕ್ಷೇಮವಾಗಿ ಬರ್ಲಿ ಅಂತ ಹಾರೈಸ್ತಾ ಇರ್ತಾರೆ.
ಕ್ಷೇಮವಾಗಿ ಬರ್ಲಿ ಅಂತ.
ನಾವು ಸತ್ತೋಯ್ತಾ ಇದ್ವಿ, ನಾವು ಬದುಕೊಂಡ್ಬಿಟ್ವಿ ಅಂತ ಅನ್ಬಿಟ್ಟು ಅದನ್ನ ಪ್ರಚಾರ ತಗೊಂಡು ಈ ಸಿನಿಮಾನ ಗೆಲ್ಲಿಸ್ಕೋಬೇಕು, ಆ ತರದ್ದೆಲ್ಲ ಈ ಸಿನಿಮಾಗ ಅವಶ್ಯಕತೆ ಇಲ್ಲ.
ಇಲ್ಲ, ಎಲ್ಲಾ ಕಡೆನೂ ಪಾಸಿಟಿವ್.
ಕೆಲವರು.
ಅದು ಡಿಫ್ರೆನ್ಸ್.
ಅಲ್ಲ, ನನ್ಗೂ ಎಷ್ಟೋ ಜನ ಇವಾಗ ನೀವು ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂದ್ರೆ ನಾನು ಮಾತಾಡ್ಬಿಟ್ಟು ಏ ಅದ್ ಹಂಗಾಯ್ತು ಆ ತರದ್ದೆಲ್ಲ ನನಗೆ ಅದನ್ನ ಹೇಳಕ್ಕೇನೆ ಒಬ್ಬ ನನಗೆ ಲಕ್ಷ್ಮಿನೂ ಒಂದ್ಸತಿ ಕಾಲ್ ಮಾಡಿದ್ರು, ಇವನು ನಮ್ಮ ಇವನು ಲೋಕಿ ಲೋಕಿ ಕಾಲ್ ಮಾಡ್ದ, ಇಲ್ಲ ಲೋಕಿ ನನ್ಗೇನು ಅದನ್ನ ಅದನ್ನ ನೆನೆಸ್ಕೊಂಡ್ರೆ ಒಂದೊಂದ್ಸತಿ ಭಯ ಆದಂಗ ಆಗುತ್ತೆ.
ಅದು ಒಂದು
ಯಾಕೆಂದ್ರೆ ಆ ಸಿಚುವೇಶನ್ ಅಲ್ಲಿ ಇದ್ವಿ ನಾವು ಅವತ್ತು.
ಅಲ್ಲ, ಒಂದು ನೈಟ್ ಮೇರ್ ಅದು.
ಅದ ಅದನ್ನ ಅನುಭವಿಸಿರೋರ್.
ಒಂದು ಒಂದು ದಿನ ಅವ್ರಿಗೆ ಮೈಂಡ್ ತಿರ್ಗಾ ನಾರ್ಮಲ್ ಆಗಕ್ಕೆ ಬೇಕಾಗುತ್ತೆ. ಆಮೇಲೆ ನಾನು ಒಬ್ಬನೇ ತಂಡದ ಬಗ್ಗೆ, ಅದಾಗಿರೋ ಘಟನೆ ಬಗ್ಗೆ ಕೇಳಿದ್ದಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿ ನನ್ನ ಪ್ರೊಡಕ್ಷನ್ ಅನ್ನೋದಕ್ಕೆ ನಾನು ಮಾತಾಡಲೇಬೇಕು ಅಂತ ಮಾತಾಡ್ಬೋದು. ಎಲ್ಲೂ ಬಂದು ಅದನ್ನ ನಾನು ಪ್ರಚಾರ ಆಗಲಿ ಇದರಿಂದ ನಾವು ಮಾಡಿ ನಾನು ಇನ್ನ thanks giving ದೇವ್ರುಗಳಿಗೆ ಹೋಗಿ ಬಂದಿದ್ದೀನಿ, ಆಯ್ತಾ? ನಮ್ಮ ನಮ್ಮ ತಂಡಕ್ಕೆ ಏನು ಆಗದೆ ಇರಂಗೆ, ತೊಂದರೆ ಆಗದೆ ಇರಂಗೆ ನಮಗೆ ತಿರ್ಗಾ ಕೃಪೆ ಮಾಡಿದ್ದಕ್ಕೆ ನಾನು ಗ್ರ್ಯಾಟಿಟ್ಯೂಡ್ನ ಕೊಟ್ಟು ದೇವ್ರುಗಳಿಗೆ ಹೋಗಿ ಬಂದೆ, ಆಯ್ತಾ? ಇದರಿಂದ ಪ್ರಚಾರ ಮಾಡೋಂಥ ಅಗತ್ಯ ಇಲ್ಲ.